Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇಂದು ನಡೆಯಲಿರುವಂತಹ ಆರ್ಸಿಬಿ ವಿರುದ್ಧದ ಪಂದ್ಯದಲ್ಲಿ 1 ವರ್ಷದ ಪ್ಲೇ ಆಫ್ ಸೋಲಿನ ಸೇಡು ತೀರಿಸುವುದಕ್ಕೆ ಸಿಎಸ್ಕೆ ಕಾದಿದೆ. 2024ರ ಐಪಿಎಲ್ ಲೀಗ್ ಹಂತದಲ್ಲಿನ RCB CSK ಕೊನೆ ಪಂದ್ಯದಲ್ಲಿ ಆಗಿದ್ದೇನು? ಅಸಲಿಗೆ ಅಂದು ಧೋನಿ ತಾಳ್ಮೆ ಕಳೆದುಕೊಂಡಿದ್ಯಾಕೆ? ಆರ್ಸಿಬಿ ಆಟಗಾರರ ಕೈ ಕುಲುಕದೆ ಮೈದಾನದಿಂದ ಹೊರ ನಡೆದಿದ್ದೇಕೆ? ಏನಿದು ಕೊಹ್ಲಿ ಧೋನಿ ಮುಯ್ಯಿಗೆ ಮುಯ್ಯಿ? ನೋಡೋಣ ಬನ್ನಿ.
ಒಂದು ಕಡೆ ಆರ್ಸಿಬಿ ರಣಧೀರ ಕಿಂಗ್ ಕೊಹ್ಲಿ, ಮತ್ತೊಂದು ಕಡೆ ಬೆಸ್ಟ್ ಮ್ಯಾಚ್ ಫಿನಿಶರ್ ಧೋನಿ. ಇಬ್ಬರ ನಡುವೆ ವರ್ಷದ ಸೇಡಿನ ಲೆಕ್ಕ ಚುಕ್ತ ಮಾಡೋ ಕ್ರಿಕೆಟ್ ಕದನಕ್ಕೆ ಮೈದಾನ ಸಜ್ಜಾಗಿದೆ. ಇಂದು Chennai ನ ಚೆಪಾಕ್ ಸ್ಟೇಡಿಯಂನಲ್ಲಿ ಆರ್ಸಿಬಿ ವಿರುದ್ಧ 1 ವರ್ಷದ ಸೇಡು ತೀರಿಸೋಕೆ Chennai ಸೂಪರ್ ಕಿಂಗ್ಸ್ ಹಪಾಹಪಿಸ್ತಿದೆ. 2024 ಐಪಿಎಲ್ ಪ್ಲೇ ಆಫ್ ಪ್ರವೇಶಿಸದಂತೆ ಸಿಎಸ್ಕೆಯನ್ನ ಹೊರದಬ್ಬಿದ್ದ ಆರ್ಸಿಬಿ. ಅದು 2024ರ ಐಪಿಎಲ್ ಟೂರ್ನಿ. ಪ್ಲೇ ಆಫ್ ಪ್ರವೇಶಿಸಲು ಎಲ್ಲ 6ಕ್ಕೆ 6 ಪಂದ್ಯ ಗೆಲ್ಲಬೇಕಿದ್ದ ಆರ್ಸಿಬಿ ಅಂದಿನ 6ನೇ ಪಂದ್ಯದಲ್ಲಿ ಸಿಎಸ್ಕೆ ತಂಡವನ್ನ ಮಣ್ಣು ಮುಕ್ಕಿಸಿತ್ತು. ಆರ್ಸಿಬಿ ಬೌಲರ್ಗಳ ಅಬ್ಬರಕ್ಕೆ ಸಿಎಸ್ಕೆ ಸೋಲಿಗೆ ಶರಣಾಗಿತ್ತು. ಈ ಮೂಲಕ Chennai ಸೂಪರ್ ಕಿಂಗ್ಸ್ ತಂಡದ ಪ್ಲೇ ಆಫ್ ಕನಸು ಹಾಗೂ 2024ರ ಐಪಿಎಲ್ ಕಪ್ ಗೆಲ್ಲೋ ಗುರಿ ಎರಡು ಛಿದ್ರವಾಯಿತು. ಆರ್ಸಿಬಿ ಆಟಗಾರರ ಕೈಕುಲುಕದೆ ಹೊರನಡೆದಿದ್ದ ಧೋನಿ ಬಲಿಷ್ಠ ಎದುರಾಳಿ ಸಿಎಸ್ಕೆ ತಂಡವನ್ನ ಸೋಲಿಸುವ ಮೂಲಕ ಸತತ 6 ಪಂದ್ಯಗಳನ್ನ ಗೆದ್ದು ಆರ್ಸಿಬಿ ಪ್ಲೇ ಆಫ್ಗೆ ರೋಚಕ ಎಂಟ್ರಿ ಪಡೆದಿತ್ತು. ಇದೇ ಗೆಲುವಿನ ಖುಷಿಯಲ್ಲಿ ಆರ್ಸಿಬಿ ಆಟಗಾರರು ಕೆಲ ನಿಮಿಷಗಳ ಕಾಲ ಸಂಭ್ರಮಾಚರಣೆಯಲ್ಲಿ ತೇಲಾಡಿದ್ರು. ಆದರೆ ಸೋಲಿನ ಆಘಾತದಲ್ಲಿದ್ದ ಧೋನಿ ಆರ್ಸಿಬಿ ಆಟಗಾರರು ಕೆಲ ನಿಮಿಷ ಮರಳಿ ಕೈಕುಲುಕಲು ಬರಲಿಲ್ಲ ಅಂತ ಅಸಮಾಧಾನಗೊಂಡು ಮೈದಾನದಿಂದ ಪೆವಿಲಿಯನ್ಗೆ ಮರಳಿದ್ರು. ಸಿಎಸ್ಕೆ ತಂಡದ ಇತರೆ ಆಟಗಾರರು ಕಾದು ನಿಂತಿದ್ರು, ಧೋನಿ ಹೊರ ನಡೆದಿದ್ರು. ಆದ್ರೆ ಅಂದು ಧೋನಿನ ಆರ್ಸಿಬಿ ಆಟಗಾರರನ್ನ ಕೈಕುಲುಕದೆ ಹೋಗಿದ್ದು ಕ್ರೀಡಾ ಸ್ಫೂರ್ತಿಯಲ್ಲ ಅಂತ ಅನೇಕ ಟೀಕೆಗಳು ವ್ಯಕ್ತವಾದವು. ಸೋಷಿಯಲ್ ಮೀಡಿಯಾದಲ್ಲಿ RCB vs CSK fans ಪರವಿರೋಧ ಕದನ. ಧೋನಿ ಆರ್ಸಿಬಿ ಆಟಗಾರರ ಕೈಕುಲುಕದೆ ಹೊರನಡೆದ ಬೆನ್ನಲ್ಲೇ ಕಿಂಗ್ ಕೊಹ್ಲಿ ಧೋನಿಯನ್ನ ಹಿಂಬಾಲಿಸಿ ಹೋಗಿ ಪೆವಿಲಿಯನ್ ಬಳಿ ಕೈಕುಲುಕಿ ಸಮಾಧಾನ ಪಡಿಸಿದ್ರು. ಆದ್ರೆ ಧೋನಿಯ ನಡೆ ಸರಿಯಲ್ಲ ಅಂತ ಮಾಜಿ ಕ್ರಿಕೆಟಿಗ ಹರ್ಭಜನ್ ಸಿಂಗ್ ಸೇರಿದಂತೆ ಕೆಲವರು ಅಭಿಪ್ರಾಯ ಪಟ್ರೆ, ಇನ್ನು ಕೆಲವರು ಆರ್ಸಿಬಿ ಆಟಗಾರರು ಸಂಭ್ರಮದಲ್ಲಿ ಮುಳುಗಿ ತಡ ಮಾಡಿದ್ರಿಂದ ಧೋನಿ ಹೊರ ನಡೆದ್ರು ಅನ್ನೋ ಸಮರ್ಥನೆ ನೀಡಿದ್ರು. ಅಂದಿನ ಪ್ಲೇ ಆಫ್ ಪ್ರವೇಶ ತಡೆದಿದ್ದ ಆರ್ಸಿಬಿ ವಿರುದ್ಧದ ಸೇಡು ತೀರಿಸೋಕೆ ಇಂದು ಧೋನಿಯ ಸಿಎಸ್ಕೆ ಪಡೆ ಕಾತುರದಲ್ಲಿದೆ. ಆದ್ರೆ ಸಿಎಸ್ಕೆ ತವರು ನೆಲದಲ್ಲಿ ಮತ್ತೆ ಸಿಎಸ್ಕೆ ವಿರುದ್ಧ ಗೆದ್ದು ತನ್ನ ತಾಕತ್ತು ತೋರಿಸೋಕೆ ಆರ್ಸಿಬಿ ಸೇನೆ ಸನ್ನದ್ಧವಾಗಿದ್ದು, ಇಂದಿನ ಪಂದ್ಯ ಭಾರಿ ಜಿದ್ದಾಜಿದ್ದಿನ ಆಟಕ್ಕೆ ಸಾಕ್ಷಿಯಾಗಲಿದೆ.
Mohammed Rafi, Sports Bureau, TV9.